ಹಾಯ್, ಹಲೋ, ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಇವತ್ತಿನ ವಿಡಿಯೋದಲ್ಲಿ ನಿನ್ನೆ ನಡೆದಿರ್ತಕ್ಕಂಥ ಬ್ಯಾಡಗಿ ಮಾರ್ಕೆಟ್ ಬಗ್ಗೆ ಮತ್ತು ಗುಂಟೂರು ಮಾರ್ಕೆಟ್ ಬಗ್ಗೆ, ಎರಡೂ ಮಾರ್ಕೆಟ್ಗಳಲ್ಲಿ ಯಾವ ರೀತಿ ಮಾರ್ಕೆಟ್ ನಡೆದಿದೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಓಕೆನಾ? ಸೊ ಈ ವಿಡಿಯೋ ನಾನು ಆ್ಯಕ್ಚುಲಿ ನಿನ್ನೆ ಮಾಡಬೇಕಾಯ್ತು, ಸ್ವಲ್ಪ ಕೆಲಸ ಇರೋದ್ರಿಂದ ಮಾಡೋಕ್ಕಾಗಿಲ್ಲ. ಸೊ ಅದೇ ಕಾರಣಕ್ಕೋಸ್ಕರ ಈಗ ನಿಮಗೆ ಯಾವ ರೀತಿ ಮಾರ್ಕೆಟ್ ನಡೆದಿದೆ, ನಿನ್ನೆ ಯಾವ ಕಾಯಿ ಯಾವ ಬೆಲೆಗೆ ಮಾರಾಟ ಆಗಿದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ಮೊದಲನೇ ಸಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಿ, ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಓಕೆನಾ? ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಮೊದಲನೇದಾಗಿ ನಾವು ಇವತ್ತು ಬ್ಯಾಡಗಿ ಮಾರ್ಕೆಟ್ ಬಗ್ಗೆ ತಿಳ್ಕೊಂಬಿಡೋಣ. ಸೊ ಇವತ್ತು ಬ್ಯಾಡಗಿ ಮಾರ್ಕೆಟ್ಗೆ 1,21,000 ಚೀಲಗಳು ಮಾರ್ಕೆಟ್ಗೆ ಬಂದಿದ್ದಾವೆ. ಎಷ್ಟು? 1,21,000 ಚೀಲಗಳು ಮಾರ್ಕೆಟ್ಗೆ ಬಂದಿದ್ದಾವೆ ನಿನ್ನೆ ಮಾರ್ಕೆಟ್. ಓಕೆ, ನಿನ್ನೆ ಸೋಮವಾರ ಅಂಬೇಡ್ಕರ್ ಜಯಂತಿ ಇತ್ತು, ಅದೇ ಕಾರಣಕ್ಕೋಸ್ಕರ ರಜೆ ಇರೋ ಕಾರಣ ಮಂಗಳವಾರ ಮಾರ್ಕೆಟ್ ನಡೆಸಿದ್ದಾರೆ. ಓಕೆನಾ? ಸೋಮವಾರ ರಜೆ ಇರೋ ಕಾರಣ ಮಂಗಳವಾರ ಮಾರ್ಕೆಟ್ ನಡೆಸಿದರೆ, ಅದಕ್ಕೋಸ್ಕರ ನಿನ್ನೆ ಬ್ಯಾಡಗಿ ಮಾರ್ಕೆಟಲ್ಲಿ 1,21,000 ಚೀಲಗಳು ಮಾರ್ಕೆಟ್ಗೆ ಬಂದಿದ್ದಾವೆ. ಅದರಲ್ಲಿ ಮೊದಲನೇದಾಗಿ ಡಬ್ಬಿ ಡಿಲಿಕ್ಸ್, ಡಬ್ಬಿ ಒಳ್ಳೆ ಕಲರು ಮತ್ತು ಕಾಯಿ ಇರತಕ್ಕಂಥ ಕಾಯಿ 23,000ದಿಂದ ಹಿಡಿದು 28,000ದವರೆಗೂ ಮಾರಾಟ ಆಗಿದ್ದಾವೆ. ಡಬ್ಬಿ ಡಿಲಿಕ್ಸ್, ಓಕೆ, ಒಳ್ಳೆ ಕಲರ್ ಇರ್ತಕ್ಕಂಥ ಕಾಯಿ 23ರಿಂದ 28,000ದವರೆಗೂ ಮಾರಾಟ ಆಗಿದ್ದಾವೆ ಪ್ರತಿ ಒಂದು ಕ್ವಿಂಟಾಲ್ಗೆ. ಅದೇ ಇನ್ನು ಡಬ್ಬಿ ಬೆಸ್ಟ್, ಮೀಡಿಯಂ ಬೆಸ್ಟ್ ಕಾಯಿಗಳು ಬಂದ್ಬಿಟ್ಟು 17ರಿಂದ 21,000 ಮಾರಾಟ ಆಗಿದ್ದಾವೆ. 17,000ದಿಂದ 21,000ದವರೆಗೂ ಮಾರಾಟ ಆಗಿದೆ. ಓಕೆ, ಇನ್ನು 5531 5531 ಬೆಸ್ಟು 6,500ರಿಂದ ಹಿಡಿದು 9,500ವರೆಗೂ ಮಾರಾಟ ಆಗಿದ್ದಾವೆ. ಓಕೆ, ನೋಡಿ, 5531 ಸ್ವಲ್ಪ ರೇಟು ಜಂಪ್ ಆಗಿದೆ ಅಂತ ಅನಿಸ್ತಾ ಇದೆ. ಯಾಕಂದರೆ ಹೋದ ಮಾರ್ಕೆಟ್ ಎಲ್ಲ 7.5, 8, 8, 9ರೊಳಗಿದ್ದು ಈಗ 9,500, ಒಂದು 500 ರೂಪಾಯಿ 1,000 ರೂಪಾಯಿ ಜಾಸ್ತಿ ಆಗಿದ್ದಾವೆ. ಓಕೆನಾ? 5531 ಸೀಡ್ಸ್ ಕಾಯಿಗಳು 9,500 ಕೂಡ ಮಾರಾಟ ಆಗಿದ್ದಾವೆ. ಮೀಡಿಯಮ್ ಅಂದರೆ 6,500ರಿಂದ 9,500 ಕೂಡ ಮಾರಾಟ ಆಗಿದ್ದಾವೆ 5531 ಬೆಸ್ಟು ಬ್ಯಾಡಗಿ ಮಾರ್ಕೆಟಲ್ಲಿ ನಿನ್ನೆ. ಓಕೆ, ಇನ್ನು ಕಡ್ಡಿಗಾಯಿ ಬಂದುಬಿಟ್ರೆ ಕಡ್ಡಿ ಬೆಸ್ಟ್ ಬಂದ್ಬಿಟ್ಟು 16ರಿಂದ 19,000 ಮಾರಾಟ ಆಗಿದೆ. ಕಡ್ಡಿ ಮೀಡಿಯಮ್ ಬೆಸ್ಟು 16,000ದಿಂದ 19,000ದವರೆಗೂ ಮಾರಾಟ ಆಗಿದೆ. ಓಕೆ, ಇನ್ನು 2043 ಸಿಜೆಂಟಾ 2043 9,000ದಿಂದ 14,000ದವರೆಗೂ ಮಾರಾಟ ಆಗಿದ್ದಾವೆ. ಸಿಜೆಂಟಾ 9ರಿಂದ 14,000ದವರೆಗೂ ಮಾರಾಟ ಆಗಿದ್ದಾವೆ ಪ್ರತಿ ಒಂದು ಕ್ವಿಂಟಾಲ್ಗೆ ನಿನ್ನೆ ಬ್ಯಾಡಗಿ ಮಾರ್ಕೆಟಲ್ಲಿ. ಓಕೆ, ಇನ್ನು ನಿನ್ನೆ ಮಾರ್ಕೆಟಲ್ಲಿ ಸೂಪರ್ 10 ನೋಡೋದಾದರೆ 8ರಿಂದ 10,000 ಮಾರಾಟ ಆಗಿದೆ. ಸೂಪರ್ 10 8ರಿಂದ 10,000 ಮಾರಾಟ ಆಗಿದೆ. ಓಕೆನಾ? ಸೊ ಇದಿಷ್ಟು ನಿನ್ನೆ ನಡೆದಿರ್ತಕ್ಕಂಥ ಬ್ಯಾಡಗಿ ಮಾರ್ಕೆಟ್ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ. ಈಗ ನಾವು ಗುಂಟೂರು ಮಾರ್ಕೆಟ್ ನೋಡೋಣ. ಸೊ ಗುಂಟೂರು ಮಾರ್ಕೆಟ್ಗೆ ಅಷ್ಟೇ ನಿನ್ನೆ ಜಾಸ್ತಿ ಚೀಲಗಳು ಬಂದಿವೆ. 2,10,000 ಚೀಲಗಳು, 2,10,000 ಚೀಲಗಳು ಮಾರ್ಕೆಟ್ಗೆ ಬಂದಿದ್ದಾವೆ ನಿನ್ನೆಯ ಗುಂಟೂರು ಮಾರ್ಕೆಟಲ್ಲಿ. ಓಕೆ, ಅದರಲ್ಲಿ ತೇಜಕಾಯಿ ನೋಡೋದಾದರೆ 8ರಿಂದ 12,800, ತೇಜಕಾಯಿ 8ರಿಂದ 12,800ವರೆಗೂ ಮಾರಾಟ ಆಗಿದ್ದಾವೆ. ಇನ್ನು DD 8,500ರಿಂದ ಹಿಡಿದು 11,000ದವರೆಗೂ ಮಾರಾಟ ಆಗಿದ್ದಾವೆ DD ಕಾಯಿ.
ನಂಬರ್ 5 ನೋಡೋದಾದರೆ 9ರಿಂದ 12,500. ನಂಬರ್ 5 9ರಿಂದ 12,500 ಮಾರಾಟ ಆಗಿದ್ದಾವೆ. ಇನ್ನು 273 Kubera, 273 Kubera 9ರಿಂದ 12,000ದವರೆಗೂ ಮಾರಾಟ ಆಗಿದೆ. ಸೂಪರ್ 10 ನೋಡೋದಾದರೆ 8ರಿಂದ 12,000 ಕೂಡ ಮಾರಾಟ ಆಗಿದೆ ಗುಂಟೂರು ಮಾರ್ಕೆಟಲ್ಲಿ ನಿನ್ನೆ. ಇನ್ನು ರೋಮಿಕಾಯಿ 9ರಿಂದ 11,500 ಮಾರಾಟ ಆಗಿದೆ. ರೋಮಿ 9ರಿಂದ 11,500 ಮಾರಾಟ ಆಗಿದೆ ಪ್ರತಿ ಒಂದು ಕ್ವಿಂಟಾಲ್ಗೆ ನಿನ್ನೆಯ ಗುಂಟೂರು ಮಾರ್ಕೆಟಲ್ಲಿ. ಓಕೆ, ಇನ್ನು 355 BYADGI, 355 BYADGI 10ರಿಂದ 12,000ದವರೆಗೂ ಮಾರಾಟ ಆಗಿದೆ. 355 BYADGI 10ರಿಂದ 12,000ದವರೆಗೂ ಮಾರಾಟ ಆಗಿದೆ. ಇನ್ನು ಸಿಜೆಂಟಾ BYADGI, ಸಿಜೆಂಟಾ BYADGI 7,500ರಿಂದ ಹಿಡಿದು 11,000ದವರೆಗೂ ಮಾರಾಟ ಆಗಿದೆ. 7,500ರಿಂದ ಹಿಡಿದು 11,000ದವರೆಗೂ ಮಾರಾಟ ಆಗಿದೆ. ಇನ್ನು 2043 ಸಿಜೆಂಟಾ ನೋಡೋದಾದರೆ 9ರಿಂದ 12,500 ಮಾರಾಟ ಆಗಿದೆ. 9ರಿಂದ 12,500 ಮಾರಾಟ ಆಗಿದೆ. ಇನ್ನು ಬಂಗಾರಂ ಕಾಯಿ ನೋಡೋದಾದರೆ 9ರಿಂದ 11,500 ಮಾರಾಟ ಆಗಿದೆ. 9ರಿಂದ 11,500. ಇನ್ನು ಬುಲೆಟ್ ಕಾಯಿ ಅಷ್ಟೇ 9ರಿಂದ 11,500. ಎರಡು ಬಂಗಾರ ಮತ್ತು ಬುಲೆಟು 9ರಿಂದ 11,500 ಹೈಯೆಸ್ಟ್ ಪ್ರೈಸು ಗುಂಟೂರು ಮಾರ್ಕೆಟಲ್ಲಿ ಬಂಗಾರ ಮತ್ತು ಬುಲೆಟ್ ಕಾಯಿ. ಓಕೆ, ಇನ್ನು 5531 ನೋಡೋದಾದರೆ 7ರಿಂದ 10,000 ಮಾರಾಟ ಆಗಿದೆ. 5531 7ರಿಂದ 10,000 ಮಾರಾಟ ಆಗಿದೆ. ನೋಡಿ, 9,500 5531 BYADGI ಮಾರ್ಕೆಟಲ್ಲಾದರೆ ಗುಂಟೂರು ಮಾರ್ಕೆಟಲ್ಲಿ 10,000 ಮಾರಾಟ ಆಗಿದೆ. 5531 ಸೀಡ್ಸ್ ಒಳ್ಳೆ ಕಾಯಿ. ಓಕೆ, ಇದಿಷ್ಟು ಬ್ಯಾಡಗಿ ಮತ್ತು ಗುಂಟೂರು ಮಾರ್ಕೆಟ್ ಎರಡು ಮಾರ್ಕೆಟ್ಗಳ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ದಯವಿಟ್ಟು ವಿಡಿಯೋ ಇಷ್ಟಾದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಮರೆಯದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.